ಕನ್ನಡದ ಖ್ಯಾತ ಸೀರಿಯಲ್ ನಟಿಯಾಗಿ ಹಾಗೂ ಆರ್ಜೆಯಾಗಿ ಕೆಲಸ ಮಾಡಿದಂಥ ಅದ್ಭುತವಾದ ನಟಿ ರಚನಾ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಆಗ ರಚನಾ ಅವರಿಗೆ ಆಗಿದ್ದು ಏನು ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ರಚನಾ ಅವರು ಮೊದಲಿಗೆ ಆರ್ಜೆ ಆಗಿ 92.7ರಲ್ಲಿ ಬೆಂಗಳೂರಿನಲ್ಲಿ ಖ್ಯಾತ FM ಹೆಸರು ಕೂಡ ಮಾಡಿದ್ರು. ನಂತರ ಯೂಟ್ಯೂಬ್ನಲ್ಲಿ ಉದಯ ಮ್ಯೂಸಿಕ್ನಲ್ಲೂ ಕೂಡ ಆ್ಯಂಕರ್ ಆಗಿ ಗುರುತಿಸ್ಕೊಂಡಿದ್ದಂಥ ಇವರು ನಂತರ ಒಂದು ನಾಲ್ಕೈದು ಸೀರಿಯಲ್ಗಳಲ್ಲೂ ಕೂಡ ಪ್ರಮುಖವಾದ ಪಾತ್ರನೂ ಕೂಡ ಮಾಡಿದ್ರು. ಅವರೇ ನಮ್ಮ ಆರ್ಜೆ ರಚನಾ ಅವರು. ಆರ್ಜೆ ರಚನಾ ಅವರಿಗೆ ಈಗ 39 ವರ್ಷ ವಯಸ್ಸಾಗಿತ್ತು. ಇತ್ತೀಚೆಗೆ ತಾನೇ ಅವ್ರ ಮದುವೆನೂ ಸಹ ಫಿಕ್ಸ್ ಆಗಿತ್ತು ಅಂತ ಹೇಳಲಾಗುತ್ತೆ. ಆದರೆ ಸದ್ಯ ತೀವ್ರವಾದ ಹೃದಯಾಘಾತವಾಗಿ ಇದೀಗ ಬೆಳಗಿನ ಜಾವ 3:30 ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ. ನಿನ್ನೆ ಸಂಜೆ ಅವರಿಗೆ ಎದೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಅವರು ಆಸ್ಪತ್ರೆಗೆ ಕೂಡ ಹೋಗಿದ್ದಾರೆ. ECG ಎಲ್ಲ ಮಾಡಿ ಮೈಲ್ಡಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಸಹ ಹೇಳಿದ್ದರಂತೆ. ಸರಿ, ಇದರಂತೆ ನಾಳೆ ಬೆಳಗ್ಗೆ ಎಂಜಿಯೋಗ್ರಫಿ ಮಾಡೋಣ ಅಂತಲೂ ಕೂಡ ಹೇಳಿದ್ದರು. ಅದರಂತೆ ಅವರು ಆಸ್ಪತ್ರೆಗೆ ಕೂಡ ಅಡ್ಮಿಟ್ ಆಗಿದ್ದರು ಅಂತ ಹೇಳಲಾಗುತ್ತೆ. ಆದರೆ ಆರ್ಜೆ ರಚನಾ ಅವರು ಕೇವಲ 39 ವಯಸ್ಸು, ಅತಿ ಚಿಕ್ಕ ವಯಸ್ಸಿನಲ್ಲೇ ಕೊನೆಯುಸಿರೆಳೆದಿದ್ದಾರೆ.